ಶ್ರೀ ನರೇಂದ್ರ ಮೋದಿಜಿರವರಿಗೆ, ಶ್ರೀ ನರೇಂದ್ರ ಮೋದಿಜಿರವರಿಗೆ.
ಯಾವುದೋ ಜನಕ್ಕೆ ಆಸೆ ಆಕಾಂಕ್ಷೆಗಳನ್ನು ತೋರಿಸಿ ಇವತ್ತು ಅಧಿಕಾರವನ್ನು ಹಿಡಿದಂಥ ಕಾಂಗ್ರೆಸ್ಸು ಎಲ್ಲ ರಂಗಗಳಲ್ಲೂ ನಿಷ್ಪ್ರಯೋಜಕವಾಗಿದೆ. ಇವತ್ತು ಭಾಗ್ಯಗಳನ್ನು ಕೊಡ್ತೀನಿ ಅಂತೇಳಿ ಐದು ಪಂಚಭಾಗ್ಯಗಳನ್ನು ಕೊಟ್ಟಿದ್ರು. ಈಗ ಕೊಟ್ಟವ್ರೆ ಆರನೇದು ಗುಂಡಿ ಭಾಗ್ಯ ಅಂತ. ಎಲ್ಲ ಬಿದ್ದು ತಲೆ ಹೊಡೆದಾಕಳಿ, ಕೈಕಾಲು ಮುರಿದಾಕಳಿ ಸಾರ್ವಜನಿಕರು ಅಂತ ಹೇಳಿ ಈ ಗುಂಡಿ ಭಾಗ್ಯವನ್ನು ರಾಜ್ಯ ಸರ್ಕಾರ ಕೊಟ್ಟಿದೆ. ಇದರ ವಿರುದ್ಧ ಪತ್ರಿಕೆಯವರಾಗಲಿ ಅಥವಾ ಸಾಮಾನ್ಯ ಜನಗಳಾಗಲಿ ಯಾರಾದರೂ ಬಾಯಿ ತೆಗೆದ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸನ್ನು ಮಾಡುವಂಥದ್ದು ಒಂದು ದ್ವೇಷದ ಭಾಷಣದ ಒಂದು ಮಸೂದೆಯನ್ನು ತಂದವ್ರೆ. ಇದನ್ನ ಈ ಮಸೂದೆಯನ್ನ ರಾಜ್ಯದಲ್ಲಾಗಲಿ ಮೊನ್ನೆ ಸೆಷನ್ ಅಲ್ಲಾಗಲಿ ಚರ್ಚೆ ಮಾಡೋಕ್ಕೆ ಅವಕಾಶ ಕೊಡ್ತೀರಾ ಈ ತೊಗಲಕ್ ಸರ್ಕಾರದ ರೀತಿಯಲ್ಲಿ ಇವರು ಈ ಮಸೂದೆಯನ್ನ ಜಾರಿಗೆ ತರಕ್ ಹೊರಟವ್ರೆ. ಆದ್ರೆ ಇದನ್ನ ನಾವು ಜಾರಿಗೆ ತರಕ್ ಬಿಡೋದಿಲ್ಲ. ವಾಕ್ ಸ್ವಾತಂತ್ರ್ಯ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ವಾಕ್ ಸ್ವಾತಂತ್ರ್ಯವನ್ನ ನೀವು ಕಸಿಯಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳೋದ್ರ ಮುಖಾಂತರ ಇವತ್ತು ಈ ದೇವನಹಳ್ಳಿ ತಹಸೀಲ್ದಾರ್ ಮುಖೇನ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಹತ್ತಲಿಕ್ಕೆ ಒಂದು ಕಾರಣವಾದಂತ ಈ ಮಸೂದೆ ಕಾಂಗ್ರೆಸ್ ಸರ್ಕಾರ ತರ್ತಾ ಇದೆ. ಹಿಂದೆ ಇಂದಿರಾ ಗಾಂಧಿ ಅವರು ಈ ರಾಷ್ಟ್ರದ ಪ್ರಧಾನಿ ಆದಾಗ ಅವತ್ತೊಂದು ಎಮರ್ಜೆನ್ಸಿ ಅಂತ ತಂದಿದ್ರು. ಎಮರ್ಜೆನ್ಸಿ ತಂದು ಯಾರು ಮಾತಾಡ್ತಾರೆ ಅವ್ರನ್ನೆಲ್ಲ ತಗೊಂಡು ಜೈಲಿಗೆ ಬಿಡುವಂತ ಕೆಲಸವನ್ನು ಮಾಡಿದ್ರು. ಇವತ್ತು ಸಿದ್ದರಾಮಯ್ಯ ಅದನ್ನೇ ಪಾಲಿಸ್ತಾವ್ರೆ. ಎರಡನೇ ಬಾರಿ ನಮ್ಮ ರಾಜ್ಯಕ್ಕೆ ತುರ್ತು ಪರಿಸ್ಥಿತಿಯನ್ನು ಹೇರ್ಲಿಕ್ಕೆ ಹೊರಟವ್ರೆ. ಅದ್ರ ಪ್ರಯುಕ್ತ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಮನವಿಯನ್ನು ಕೊಟ್ಟಿದ್ವಿ. ಯಾವುದೇ ಕಾರಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ವಾಕ್ ಸ್ವಾತಂತ್ರ್ಯವನ್ನ ನೀವು ಕಸೀಲಿಕ್ಕೆ ಬಿಡೋದಿಲ್ಲ. ನಿಮ್ಮ ವಿರುದ್ಧ ಇಡೀ ರಾಜ್ಯ ತಿರುಗಿ ಬಿದ್ದಿದೆ. ಇವತ್ತು ಕಾಂಗ್ರೆಸ್ ನಶಿಸಿ ಹೋಗುವಂತ ಪರಿಸ್ಥಿತಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ನೀವು ಉಳ್ಕೊಂಡಿದ್ದೀರಿ. ಇಡೀ ಭಾರತದಲ್ಲಿ ಕಾಂಗ್ರೆಸ್ ಮುಕ್ತ ನಮ್ಮ ದೇಶ ಮಾಡಲಿಕ್ಕೆ ಹೊರಟಿದ್ದೀವಿ. ಲೈಬ್ರರಿಯನ್ನು ಬೆಳೆಸಿದ್ದೇವೆ. ತರಬೇಡಿ ಅಂತೇಳಿ ನೀವು ತಮ್ಮ ಮೂಲಕ ಮನವಿ. ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ ಹತ್ತೊಂಬತ್ತು ವಾರ್ಡಿದ್ದು, ಹತ್ತೊಂಬತ್ತು ವಾರ್ಡಲ್ಲಿ ಹದಿನೈದು ವಾರ್ಡು ಭಾರತೀಯ ಜನತಾ ಪಕ್ಷ ಗೆದ್ದಿದೆ, ಮೂರು ವಾರ್ಡು ಕಾಂಗ್ರೆಸ್, ಒಂದು ಅದರ್ಸ್ ಗೆದ್ದಿದ್ದಾರೆ. ಜನತಾ ಪಕ್ಷದ ಪರವಾಗಿದ್ದಾರೆ ಮತದಾರರು ಅನ್ನೋದಕ್ಕೆ ಇದೊಂದು ದಿಕ್ಸೂಚಿ. ಯಾವುದೇ ಪಟ್ಟಣ ಪಂಚಾಯತಿ ಇರ್ಬೋದು, ನಗರ ಪಂಚಾಯತಿಗಳಿರ್ಬೋದು, ಅಥವಾ ಯಾವುದೇ ಕಾರ್ಪೊರೇಷನ್ ಇರ್ಬೋದು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ನಡೆಸಿದ್ದಲ್ಲಿ ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಇದೇ ರೀತಿಯಲ್ಲಿ ನಾವು ಗೆಲುವನ್ನು ಸಾಧಿಸ್ತೀವಿ ಅಂತ ಹೇಳಿ ಕಾಂಗ್ರೆಸ್ ಪಂಚಾಯತಿ, ಮಹಾನಗರ ಪಾಲಿಕೆಗಳನ್ನ ಚುನಾವಣೆಯನ್ನು ನಡೆಸಿದೆ. ಈ ರಾಷ್ಟ್ರದ ನಾವೇ ಅಧಿಕಾರವನ್ನು ಅನುಭವಿಸಬೇಕು ಅಂತ ಉದ್ದೇಶದಿಂದ ಮುಂದೂಡ್ತಾ ಬಂದಿದ್ದಾರೆ. ಯಾವುದೇ ತಂತ್ರಗಾರಿಕೆಯೂ ಇಲ್ಲ, ಎಂಥದ್ದಿಲ್ಲ. ಜನರ ಮನೆ ಬಾಗಿಲು ಕೈ ಮುಗಿದು ಮತವನ್ನು ಕೇಳಿದೀವಿ. ಕಾಂಗ್ರೆಸ್ನವರು ಕೊಟ್ಟಂತ ಆಶ್ವಾಸನೆ ಈಡೇರ್ಸಕ್ಕಾಗಲ್ಲ. ಕಾಂಗ್ರೆಸ್ನವರು ಲೈಬ್ರರಿಯನ್ನು ಬೆಳೆಸಿದ್ದೇವೆ.
ನಾವೆಲ್ಲ ಬದುಕಬೇಕು, ಎಲ್ಲ ಸಂಘಟಿತರಾಗಬೇಕು. ಭಾರತೀಯ ಜನತಾ ಪಾರ್ಟಿ ಈ ದೇಶನ ಅಷ್ಟು ಪಾರ್ಟಿಯನ್ನು ದೇಶ ಹೇಳ್ತಾರೆ ವಾಜಪೇಯಿ ಅವರು. ಹಾಗಾಗಿ ನಾವು ದೇವನಹಳ್ಳಿಯಲ್ಲಿ ದೃಢವಾದಂತ ಒಂದು ಭಾರತೀಯ ಪಾರ್ಟಿನ ಕಟ್ಟಬೇಕು ಅಂತ ತಮ್ಮಲ್ಲೆಲ್ಲ ಕಳಕಳಿ. ಹಾಗೆ ನೂತನವಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ಅನಿಲ್ ಮತ್ತೆ ಸುಬ್ರಹ್ಮಣ್ಯರಾಗಿದ್ರೆ ಅವ್ರಿಗೂ ಕೂಡ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ತುಂಬು ಹೃದಯ ಧನ್ಯವಾದಗಳು ಹೇಳ್ತಾ ಇದೀವಿ. ಹಾಗೆ ದೇಶ ಸ್ವಾಮಿಗಳು ಹೇಳ್ತಾ ಇದ್ರು ಅವಾಗಲೇ, ನಾವು ಕೂಡ ಜವಾಬ್ದಾರಿಯುತವಾಗಿ ಇವತ್ತು ನಾವು ತಗೊಂಡಿದ್ದೀವಿ. ಇವತ್ತು ನೀವೆಲ್ಲಾದ್ರೂ ಇದ್ರೆ ಅದು ನೀವು ಅನಿಲ್ ಮತ್ತೆ ಸುಬ್ರಹ್ಮಣ್ಯವರಾಗಿರಲ್ಲ, ಭಾರತೀಯ ಜನತಾ ಪಾರ್ಟಿಯ ಮುಖಮುಖವಾಗಿರ್ತೀರ. ನಿಮ್ಮ ನಡತೆ, ಆಡಳಿತ, ನಿಮ್ಮ ಮಾತು ಎಲ್ಲರೂ ಕೂಡ ಈಗ ಪಾರ್ಟಿ ಅಂದ್ಮೇಲೆ ನೂರಾರು ತರ ಕಷ್ಟ ಬರ್ತಾ ಇದೆ, ನೂರಾರು ತರ ಮಾತು ಬರ್ತಾ ಇದೆ. ಆದ್ರೆ ನೀವು ನಾವು ಫಸ್ಟ್ ತಾಯಿ ಅಂದ್ರೆ ಪಾರ್ಟಿ, ಪಾರ್ಟಿ ಮುಖ್ಯ ಅಂತ ಹೇಳಿ ಯಾವುದೇ ವ್ಯಕ್ತಿಗಳ ಪರ ಬೇಡ, ನಾವು ಪಾರ್ಟಿಯ ಜವಾಬ್ದಾರಿಯಾಗಿ ರಾಜ್ಯದಿಂದ ಜಿಲ್ಲೆಯಿಂದ ಏನು ನಮಗೆ ಪಾರ್ಟಿ ಕೆಲಸ ಆದೇಶ ಬರ್ತಾ ಇದೆ ಅದನ್ನೆಲ್ಲ ತಪ್ಪದೆ ಮಾಡ್ಕೊಂಡು ಹೋಗ್ತಾ ಮಾಡ್ಕೊಂಡು ಹೋಗ್ತೀರಂತ ಪೂರ್ತಿ ವಿಶ್ವಾಸ ಇದೆ ನನಗೆ. ಯಾವುದೇ ಪದ ಯಾಕಂದ್ರೆ ಅನಿಲ್ ಸುಬ್ರಹ್ಮಣ್ಯ ಎಲ್ಲ ಪಾರ್ಟಿ ಗೊತ್ತಿದ್ದಾರೆ, ವಿಚಾರವಂತರು, ಆಮೇಲೆ ಎಲ್ಲರಲ್ಲೂ ಕೂಡ ಜೊತೆಲಿದ್ದಾರೆ. ಅನಿಲ್ ಅಣ್ಣರು ಕೂಡ ಪಾಪ ಅವರು ಮೆಂಬರ್ ಆಗಿದ್ರು. ಹಿಂದೆ ಕೂಡ ಬಹಳ ಪಾರ್ಟಿ ವಿಚಾರವಾಗಿ, ದೇಶದ ವಿಚಾರವಾಗಿ ಬಹಳ ಇದಿತ್ತು ಅವರಿಗೆ, ಕಳಕಳಿ ಇತ್ತು. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಇದು ಸರಿ ದಾರಿಯಲ್ಲಿ ಹೋಗ್ತಾ ಇದೆ ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಬಂದು ಅವರು ಸಾಕಷ್ಟು ಕೆಲಸಗಳನ್ನ ಸಾಕಷ್ಟು ಅವರ ಮುಂದೆ ಗೊತ್ತಾಗ್ತಾ ಇದೆ ಬಹಳ ನಾವು ಭಾರತೀಯ ಜನತಾ ಪಾರ್ಟಿ ಕಟ್ಟಬೇಕಂತ. ಹಾಗಾಗಿ ವಿಶೇಷವಾಗಿ ಪ್ರಧಾನ ಕಾರ್ಯದರ್ಶಿಗಳಿಗೆ ತುಂಬ ಹೃದಯ ಧನ್ಯವಾದಗಳು ಹೇಳ್ತಾ.